ಹಾ.
ನಮ್ಮ ಚಾಲುಕ್ಯರ ನಾಡು, ನಮ್ಮ ಬದಾಮಿ ತಾಲೂಕಿನ ಹೆಮ್ಮೆಯ ಹಲಕುರ್ಕಿ ಗ್ರಾಮದ ದಿಗಂಬರೇಶ್ವರ ಜಾತ್ರಾ ಮಹೋತ್ಸವದ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ, ಎಲ್ಲರೂ ಆರಾಮದ್ರಿ ಹುಲಿಗಳ?
ನಾಡು, ಹಾ ಹಾ ಹ್ಮ್ ಇವು ಹುಲಿಗಳ ನೀವು?
ಬಾವುಕ.
ನಾನು ನಮ್ಮ ತಂಗಿ ಕೈಯಾಗ ಯಾರು ಪುರಾಟ ಆಗಲ್ಲ. ಆಹಾ, ಓಯ್, ಓಯ್. ಮಾವಿ ಮಾವಿ. ಹಾ.
ಎಲ್ಲ ನಿಮ್ಮ ತಂಗಿದ ನಿಂದ ಎಲ್ಲರ ಹವಾ ಆಗಿರ್ಬೇಕ.
ಹಾ. ಹಾ.
ಆದ್ರೆ ಇಲ್ಲಿ ಬದಾಮಿ ತಾಲೂಕಿನಾಗ ಆಗೋದು ಬಹಳ ಕಷ್ಟ ಐತಿ.
ಯಾರಿಗೂ ಅಂಜ.
ಪ್ರೀತಿಯಿಂದ ಬಂದ್ರ ಬದಾಮಿ ಹಾಲು ಕೊಡ್ತೀವಿ.
ಹಾ, ಪ್ರೀತಿಯಿಂದ ಬಂದ್ರ.
ಪ್ರೀತಿಯಿಂದ ಬಂದ್ರ ಬದಾಮಿ ಹಾಲು ಕೊಡ್ತೀವಿ.
ಹಾ, ದೇಶ.
ಬ್ಯಾರೆ ತರದಿಂದ ಬಂದ್ರ
ಹಾ, ಏಯ್, ಏಯ್. ಏನಾರ
ಬಹಳ ಖುಷಿ ವಿಚಾರ ಏನ, ಯಾಕಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರಿ. ಹಲಕುರ್ಕಿ ಕಾರ್ಯಕ್ರಮ ಅಂದ ತಕ್ಷಣ ಬ್ಯಾರೆ ಕಡೆ ಇದ್ದ ಕಾರ್ಯಕ್ರಮಗಳನ್ನೆಲ್ಲ ಬಿಟ್ಟು ಇಲ್ಲಿಗೆ ಯಾಕೆ ಬಂದೀನಿ ಅನ್ನೋದು ಉದ್ದೇಶ ಅದ ರೀ. ಈ ಮೈಲಾರಿ ಜಾನಪದ ಗಾಯಕ ಆಗೋಕಿನ ಪೂರ್ವದೊಳಗ ನಮ್ಮ ಹಲಕುರ್ಕಿ ಗ್ರಾಮದೊಳಗ ಹಲವಾರು ಜನರ ಜೋಡಿ ನಮ್ಮ ವಾಲ್ಮೀಕಿ ಹನುಮಂತ ಕಾಕ ಇರಬಹುದು, ಇಲ್ಲಿ ಎಲ್ಲರ ನಿಂತಿರಬಹುದು. ಅವ್ರ ಜೋಡಿ ಸತತ ಒಂದು 8 ತಿಂಗಳ ಕಾಲ ಈ ಊರವ್ರ ಜೋಡಿ ನಾನು ಕಾಂಕ್ರೀಟ್ ಹಾಕಿದಂತ ನೆನಪು, ಕೆಲಸ ಮಾಡಿದಂತ ನೆನಪು ಐತ್ರಿ ಅಣ್ಣ ಈ ಊರವ್ರ ಜೋಡಿ.
ಮಾಡೆ.
ಅದಕ್ಕೆ ಬಹಳ ಖುಷಿ, ಬಹಳ ಪ್ರೀತಿಯನ್ನ ಹಲಕುರ್ಕಿ ಗ್ರಾಮದವರು, ಬದಾಮಿ ತಾಲೂಕಿನವ್ರು ಅಂದ್ರೆ. ಯಾಕಂದ್ರೆ ನಾನು ಕಲ್ತಿದ್ದು PUC Badami taluka. ಹಾಡೋಣ್ರಿ ಏನಾಗರ?
ಅದು ಸೌಂಡ್ ಬಿಟ್ಟು ನಿಲ್ಲ ಅಲ್ಲಿ.
ಮೊದಲಿರುತ್ತದ.
ಕೇಳಲ್ಲ ಹೇಳು. ಪ್ಲೀಸ್ ದಯವಿಟ್ಟು ಸೌಂಡ್ ಬಿಟ್ಟು ಸರೀರಿ, ಅಲ್ಲಿ ಮುಂದೆ ಯಾರಿಗೇನು ಕೇಳಲ್ಲ. ದಯವಿಟ್ಟು ಸ್ವಲ್ಪ ಸೌಂಡ್ ಬಿಟ್ಟು ಸರೀರಿ ಪ್ಲೀಸ್, ದಯವಿಟ್ಟು. ಅಲ್ಲಿ ಹಿಂದೆ ಯಾರಿಗೇನು ಕೇಳಲ್ಲ, ದಯವಿಟ್ಟು.
ನೋಡೋಣ.
ಮಾಡ್ತೀವಿ.
ಅಪ್ಪಿ ತಪ್ಪಿ ಅಕ್ಕ ತಂಗಿ ತಂಡ ಬರಕ್ ಹೋಗ್ಬೇಡ, ಮತ್ತ ರೊಕ್ಕಿಗೆ ಅಂದ್ರೆ ಆಮೇಲೆ ಸುಮ್ಮ ಸುಂದರ.
ನಿನಗೂ ಕೇಳಲ್ಲ, ನಿಮ್ಮ ಅಣ್ಣಗೂ ಕೇಳಲ್ಲ.
ನಿಮ್ದೇನಿದ್ರ ಆಧಾರ್ ಕಾರ್ಡ್ ಅಟ್ಟ.
ಈಗ ಮಾತಾಡು, ಆಮೇಲೆ ಮಾತಾಡ್ತಾನೆ, ಟಚ್ ಕೊಡ್ತಾನೆ. Okay, thank you. ನಿಮ್ ಹುಡುಗರು ತಿಂಡಿ ಕಮ್ಮಿ ಮಾಡಿಸ್.
ಸಾಧ್ಯನ ಇಲ್ಲ.
ನೋಡೋಣ.
ಒಣ್ಣೆ ದೂರ ರೊಚ್ಚಿಗೆ ಹೇಳೋದಿಲ್ಲ.
ಹಾ.
ರೊಚ್ಚಿಗೆ ಎದ್ರೆ ಯಾರು ಹೇಳೋ ಬಿಡು ಮಕ್ಕಳಲ್ಲ.
ಅದಕ್ಕ ನೀವು ಅದಕ್ಕ ಉಡಾಳ್ ಹುಡುಗರು ಮದ್ವೆ ಆಗೋದು ಬಿಟ್ಟಿವ್ ನಾವು.
ಅಣ್ಣ ಸುಮಾರು ಯಾವ್ದೋ ಅದಾವ ಅದಾವಲ್ಲ. ಹಾ ಸಾಕ್ ಸಾಕ್, ಮತ್ ಇನ್ನೊಂದ್ ಹಾಡಿ ಬೇಕಾಕವ್.
ಅಲ್ಲ, ಅದಕ್ಕ ಉಡಾಳ್ ಹುಡುಗರಿಗೆ ಮದ್ವೆ ಆಗೋದು ಬಿಟ್ಟಿವ್ ನಾವು.
ಯಾರ ನಿಮ್ಮನ್ನ ಯಾರ ಮದುವೆ ಆಗಂದ ಮಕ್ಕಳು?
ನಾವು
ಯಾವ ಮದುವೆ ಆಗತ್ತಾನೋ ಅಣ್ಣ?
ಮತ್ತೆ
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ.
ಹಾ ಹಾ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅವಿ ಬಾ ಮಾಮ, ಮಾಯಕ್ ಮಾಯಕ್ ಮಾಯಕ್
ಹಾ ಬಾ ಮಾಮ, ಒಬ್ಬಾಕಿಗೆ ಕೆಲಸ ಆಗೋಲ್ ಬಾ
ಅವಿ ಬಾ. ಅದಕ್ಕ ನೋಡಿಲ್ಲ ನೋಡಿಲ್ಲ ಬಾ, ಅವನ್ ಕೈಲಿ ಏನಾಗೋಲ್ಲ ಬಾ, ನಂಗೆ ಗೊತ್ತೈತಿ.
ಬಾ. ಡಿಜೆ ವಿನಾಯಕ್ ಬಂದನ ಬಾ.
ಅವಿ
ಏನ್ ಬೆಲೆ
ಆ ಉಡಾಳ್ ಹುಡುಗರು ಇದ್ರ ಬೆಲೆ ಅಂತ. ಅವಿ ಬೇಡ, ಉಡಾಳ್ ಪಳ ಇದ್ದಾರ ಬೇಡ, ನಮ್ಗೇನಿದ್ರು ನೌಕರಿದಾರ.
ಏ ಅಪ್ಪಿ, ಏ ತಡಿ, ನೌಕರಿದಾರ ನೌಕರಿದಾರ ಅಂತಿರಲ್ಲ,
ನಿಮಗ? ಹಾ
ಹಾ
ತಿಂಗಳಿಗೆ ಪಗಾರ ರೇಟ್ ಐತಿ ನಿನ್ನ ಗಂಡಗ?
2 ಲಕ್ಷ, 2 ಲಕ್ಷ ಅಕ್ಕ.
ಅದು 50,000 ಕಟ್ಟಾಗತ್ತ,
ಹಾ ಹಾ ಹಾ
ಯಾರಿಗೆ?
1.5 ಬರುತ್ತ. EF PF ಕಟ್ಟಾಗತ್ತ, 1.5 ಬರತ್ತ.
ಯಾಕ ಮಗ್ಗಲ ಮನಿ ಕಟ್ಟಾಗಲ್ಲನ?
ಮಾಮ ನಿಮ್ ಹುಡುಗರು ರೊಚ್ಚಿಗೆದ್ದವು.
ಅಯ್ಯ ನೀ ಐನೋಟ್ ಆತ ಹೋದ್ರ ಬಾವು ಕಾಣಿಸ್ತಾವು.
ಯಾರ ನಾವ್ ಅಂಜುಲ್ಲ, ಕೇಳಿಲ್ಲ. 1.5 ಲಕ್ಷ ಐತಿ
1.5 ಲಕ್ಷ ರೂಪಾಯಿ ಪಗಾರ ಐತಿ.
ಐತಿ.
ಹೊಟ್ಟಿಗೆ ಏನ್ ತಿಂತೀರಿ ಇಬ್ರು?
ಅನ್ನ ರೊಟ್ಟಿ ಪಲ್ಯ.
ಎಗ್ ರೈಸ್.
ಅದ್ನ್ಯಾಕ್ ತಿನ್ಬೇಕು? ಅದ್ನ್ಯಾಕ್ ತಿನ್ಬೇಕ?
ಆ
ಹಾ ಮತ್
ಮತ್ ನೌಕರಿ ಅಂತ ಮದುವೆಗಿರಲ್ಲ ಇಬ್ರು ಗಂಡ ಹೆಂಡತಿ ಕೂಡ 500-500 ರೂಪಾಯಿ ನೋಡಿ ದಿನ 4-4 ತಿನ್ಬೇಕು, ಅನ್ನ ಯಾಕೆ ತಿನ್ಬೇಕು?
ಮತ್ತ ಹೊಟ್ಟಿಗೆ ಅದೇ ತಿಂತಾರ ಅಕ್ಕ. ಹಂಗೆ ತಿನ್ನಕ್ ಬರ್ತೈತಿ?
ಅದ ಹೆಂಗ್ ಬರ್ತವಿ?
ಹೌದಿಲ್ಲ?
ಹಾ ಹಾ
ಹಾ ಐತಿ
ಅಷ್ಟರ ಕಾಮನ್ ಸೆನ್ಸ್ ಐತಿಲ್ಲ. ರೊಕ್ಕ ತಿನ್ನಕ್ ಬರಂಗಿಲ್ಲ, ಅನ್ನ ಉಣ್ಬೇಕು ಅನ್ನೋ ಜ್ಞಾನರ ಐತಿಲ್ಲ.
ಐತಿ.
ಯಾಕ ರೈತರ ಮಕ್ಕಳನ್ನ ಮದುವೆ ಆಗ್ಬೇಕು ಅನ್ನೋ ಜ್ಞಾನ ಇಲ್ಲಲ್ಲ?
ಬ್ಯಾಡವ ಅವಿ ಅವಿ ಅವ್ರಾದ್ರ ಅಡ್ಡಾಡ್ತಾನ ಅಡ್ಡಾಡ್ತಾನ.
ಏ ನಿನ್ನ ಗಂಡ ವಿಮಾನದಾಗ ಅಡ್ಡಾಡಬಹುದು, ನಿನ್ನ ಗಂಡ ಹೆಲಿಕಾಪ್ಟರ್ನಾಗ ಅಡ್ಡಾಡಬಹುದು, ನಿನ್ನ ಮನೆ ತುಂಬಾ ಬಂಗಾರ ಇರಬಹುದು, ಆದ್ರೂ 3 ಹೊತ್ತು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿತ್ತೀರಿ ನೀವು.
ಐತಿ. ಅವಿ ಬ್ಯಾಡ ಅವಿ
ಬಿಸ್ಲಾಗ ಕೆಲ್ಸ ಮಾಡೋದ್ ಆಗಂಗಿಲ್ಲ ಅಕ್ಕ.
ನಿನ್ನ ಮನ್ಯಾಗ ಕೋಟಿ ರೂಪಾಯಿ ಆಸ್ತಿ ಇರಬಹುದು, ನೀ ಸತ್ತಾಗ ನಿನ್ನ ಬಾಯಿಗೆ ರೊಕ್ಕ ಹಾಕಂಗಿಲ್ಲ, 3 ಕಾಳು ಅಕ್ಕಿನೂ ಹಾಕ್ತಾರ ಅಲ್ಲೇ, ಅದು ರೈತರ ಬೆಳೆದಿದ್ದ ಬರುತ್ತೆ.
ಐತಿ.
ಮತ್ತ
ಏನಿಲ್ವ ಅವಿ, ಅವ್ರ ಬಂಡ್ಯಾಗ ಕರ್ಕೊಂಡ್ ಹೋಗ್ತಾರ, ನಾವ್ ಕಾರ್ನ್ಯಾಗ ಓಡ್ಯಾಡುವ.
ಏ ವಿಮಾನದಾಗ ಓಡಾಡು ನಿನ್ನ ನಿನ್ನೆ ಮಗ ಬ್ಯಾಡ ಅಂದಾನ. ನಾವು ಮನಸ್ಸು ಮಾಡಿದ್ರ ಅಂತಂತ 10 ವಿಮಾನ ತಗೊಂಬಂದು ಮನಿ ಮುಂದೆ ತರುವಂತ ಶಕ್ತಿ ನಮ್ಮ ರೈತರಿಗೆ ಕೊಟ್ಟಾನ ಭಗವಂತ.
ಹೆಂಗ ಹೆಂಗ
ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಹೇಳ್ತಿರ್ತೀನ, ಒಂದು ಹುಡುಗಿಯಿಂದ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತವನ ಅಂತ 10 ಹುಡುಗಿಯಾರ ನಿನ್ನ ಹಿಂದ ಬೆನ್ನ ಹತ್ತಾರ ಅಂತಂದ.
ಏನಂತ? ಏಯ್ ಏನೈತಿ ಒಂದ ಅಲ್ಲ, ಒಂದ ವರ್ಷ ಮಳಿ ಬರ್ಲಿಲ್ಲ ಅಂದ್ರ ನಿಮ್ ಬಾಳೆ ಏನ್ ಅನ್ನೋದು ಗೊತ್ತಾಕತಿ.
ಇವು ಕೇಳಂಗಿಲ್ಲ. ಏನ್ ನಾವು ಪರಿಗೆಟ್ಟಿರ್ತೀವ? ಇಲ್ಲಿ ಕೇಳಿ ಅಪ್ಪಿ, ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತ ಇಲ್ಲ ಗೊತ್ತಿಲ್ಲ, ಸಾಲ ಇನ್ನೊಬ್ಬರು ಕೊಡ್ತಾರ ಇಲ್ಲ ಗೊತ್ತಿಲ್ಲ, ನನ್ನ ಹೆಂಡ್ರು ಮಕ್ಕಳು ತಿಂದಾರ ಇಲ್ಲ ಗೊತ್ತಿಲ್ಲ, ಆದ್ರೂ ನಾ ಮತ್ತ ಬೆಳಿ ಬೆಳಿತೀನಿ ಅನ್ನೋ ತಾಕತ್ತು ಶ್ರಮ ಶ್ರದ್ಧೆ ಯಾರಿಗೈತೆ ಅಂದ್ರ ಅದ ರೈತರಿಗೆ ಅರ್ಥ ಐತೆ.
ಹಾ ಹಾ ಹಾ
ಮತ್ತೆ ಈ ಕರ್ನಾಟಕದಾಗ ಮಳೆ ಆಗಿಲ್ಲ ಅಂದ್ರೂ ಕೂಡ ಒಬ್ಬವ್ ನೀರಾವರಿ ಐತಂದ್ರ ಅವ ಒಬ್ಬವರ ಬೆಳೆದ ಇಡೀ ದೇಶಕ್ಕೆ ಅನ್ನ ಹಾಕ್ತಾನ.
ಉದಾಹರಣೆ ಹಾ
ವಿಮಾನದಾಗ ಅಡ್ಡಾಡ್ತೀರಿ?
ಈ ಮಂದಾಗ ಅಡ್ಡಾಡ್ತ
ಯಾನ್ 4 ಮಂದಿ ವಿಮಾನದಾಗ ಅಡ್ಡಾಡ್ತಿರೋ, ಏನ್ ಮ್ಯಾಗ ಹಾರಾಡು ವಿಮಾನದಾಗ ಅಡ್ಡಾಡ್ತಿರೋ?
ಮ್ಯಾಲ ಮ್ಯಾಲೆ ಅವಿ ಮ್ಯಾಲ ಹಾರಾಡತ್ತಲ್ಲ ಅದ್ರಾಗ.
ಬ್ಯಾಗ್ ಬ್ಯಾಗ್ ಬ್ಯಾಗ್.
ಬಂಗಾರದಂತ ಬೆಳು ಬೆಳೆ ಭೂಮಿನ ನಮ್ಮ ವಿಮಾನ ನಿಲ್ದಾಣಕ್ಕೆ ಬಿಟ್ಟು ಕೊಟ್ಟಿಲ್ಲ ನಮ್ಮ ರೈತರ. ಇನ್ನ ವಿಮಾನದಾಗ ಅಡ್ಡಾಡೋರು ನಂಬ್ತಾರ ಇವ್ರು?
ಎಲ್ಲೆ ಈ ಊರಾಗ
ಕೇಳವ್ರನ್ನ ಹೇಳ್ತಾರ.
ಹೌದು.
ಏ ಅಕ್ಕ, ನೀವೊಬ್ಬೇಕಿ
ಹಾ
ಹಾ ಅಕ್ಕ, ನೀವ್ ಒಬ್ಬಾಕಿ 8 ಕೋಟಿ ರೂಪಾಯಿದವನ್ ನೋಡ, ಈಗ ಒಬ್ಬಾಕಿ 3 ಕೋಟಿ ರೂಪಾಯಿದವನ್ ನೋಡ್ತಾಳ.
ಮದ್ವೆ ಆಗವ?
ಇಬ್ರು ಕೂಡಿ ಕಟ್ ಡಿಜೆ ವಿನಾಯಕನ್ ಡಿಜೆ ತರಿಸಿ ಡಿಚಕ್ ಡಿಚಕ್ ಡಿ.
ಒಕ್ಕಲಿಗ ಒಕ್ಕದಿದ್ದರು
ನಿಮ್ಮವ್ರ ಗಾದೆ ಮಾತ್ರ ಕೇಳಿರಿಲ್ಲ,
ಏನಂತ
ಯಾವ್ದು?
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಅದಂಗ
ಇವ ಏನಾರ ಪ್ಯಾಶನ್ ಮಾಡ್ಬೇಕಂತ ರೋಡಿಗಿಳಂದ್ರ ರೈತ ತಾನು ಪ್ಯಾಶನ್ ಮಾಡ್ಬೇಕು, ಇನ್ನು ಮ್ಯಾಗ ಒಕ್ಕಲ್ತನ ಮಾಡೋದ ಬ್ಯಾಡ ಅಂತ ರೋಡಿಗಿಳದ ಪ್ಯಾಶನ್ ಮಾಡಕತ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಮತ್ತ ರೈತರು.
ಯಾರು? ಹಾ
ಮತ್ತ ಅವ ಏನಾರ ಬಿತ್ತುದು ಬಿಟ್ಟು ನಿನ್ನವನು ಪ್ಯಾಶನ್ ಮಾಡಕ್ ತಿರ್ಗಾಕತ್ರ ನಿನ್ನಂತ ಮೇಕಪ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ. ವಿಚಾರ ಮಾಡಿ ಮಾತಾಡ್ರಿ, ನನ್ನ ಮುಂದೆ ಮಾತಾಡಬೇಕಾರ. ಅದು ಎಸ್ಪೆಷಲಿ ರೈತರ ಬಗ್ಗೆ, ಯೋಧರ ಬಗ್ಗೆ.
ಅವೇ ಅದಕ್ಕ ಕೇಳಿಲ್ಲ ಯಾರು ಅದಕ್ಕ
ಅಕ್ಕ,
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ? ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಏನ್ ಕೊಟ್ಟಿವವಿ?
ನೀ ಏನು ಕೊಟ್ಟಿಲ್ಲ.
ಹಾ
ದೇಶಕ್ಕೋಸ್ಕರ ಸೈನ್ಯ ಸೇರಿ ಒಂದು ವರ್ಷ ಆಗಿಲ್ಲ ತನ್ನ ಜೀವ ಬಿಟ್ಟಂತ ಹುಲಿ ಈ ಊರಾಗ ಹುಟ್ಟಿ ಅಗಸಿ ಬಾಗಲದ ಮುಂದೆ ಇವತ್ತು ಅಜರಾಮರವಾಗಿ ನೆನಪಿನ್ನೂ ಐತಿಲ್ಲೇ, ದೂರಿಲ್ಲ. ನೀ ಏನು ಕೊಟ್ಟಿ? ಸಾತಿಗೆತ್ತಿರಿ ಇಬ್ರು.
ನಾವು ಹುಡುಗರಿಗೋಸ್ಕರ ಜೀವ ಕೊಡ್ತೀವಿ, ಸೂಸೈಡ್ ಮಾಡ್ಕೊತೀವಿ.
ಹಾ ಹಾ
ಯಾಕೆ ಸುಮ್ಮನ ಹರಿದ 12 ಮಾಡ
ಎಷ್ಟ್ ಜನ ನೋಡಿಲ್ರಿ ನೀವು ಹುಡುಗರು ಸೂಸೈಡ್ ಮಾಡ್ಕೊಂಡಿದ್ದು ಹುಡುಗರಿಗೋಸ್ಕರ? ನೀವು ಮೋಸ ಮಾಡೋಣ ತಕ್ಷಣ ಸೂಸೈಡ್ ಮಾಡ್ಕೊಂತಾರ ಗೊತ್ತೈತೇನ?
ಬಾವಿ ಅವಿ ಇರ್ಲಿ ಬಾ ಅವಿ
ಅಕ್ಕ ಬಿಡ ಅಕ್ಕ.
ಅವೇ ನೀ ಕೊಸರ್ಕೊಂಡ್ ಅಲ್ಲಿ ಹಾದಿ
ಅವರು ಅಲ್ಲಿ
ನಾಳೆ ಬರೋದ ಇಲ್ಲಿ. ಈಗ ಹೆಂಗ ಗೊತ್ತನ,
ಅವಿ ಹಾ
ಹೆಂಗ
15 ನಾಯಿ ಇರ್ತಾವು, ಹಸ್ತಿರ್ತಾವು.
ಹಾ
ಒಂದ್ ಸೇರಿನ ಹಿಟ್ಟಿನ ಗಂಟು ಸಿಕ್ಕ್ರಿ ಏನಾಕೈತಿ? ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನೋ.
ಬ್ಯಾಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗೆ ಯಾರು ಮಹಾ
ಹಾ
ಏ ನಿನಗೆ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಧೈರ್ಯ
ಬಾ, ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ್ ನಮ್ಮ ಮಾಯಿ ಅದಾಳ. ನಮ್ಮ ಮಾಯಿ ಆಯ್ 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 ಕೈ ಹೊಡತ ನೋಡು.
ಏ ಅಲ್ಲೋ ನೀವು
ಆ ಬಾಯಿ ನೋಡು.
ನೋಡಿ ನೋಡಲ್ಲ ನಮ್ಮವ್ವ.
ಹಾ.
ಹಾ ನೋಡಿ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕರ ಆಕೈತೇನ?
ಹಾ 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 ಏನ್
ಹಾ ಎಲ್ಲಿದ್ದೆ ನನ್ನ ಗಂಗಾನಿ? Oh, I can't believe this. ಅಲ್ಲೋಡಲ್ಲಿ ಬಡಿಗೆ ತಗೊಂಡ್ ನೋಡಿ
ಏನ್ ಹೇಳ್ತಾರ?
ಅವ್ರನ್ನ ಸರಸ್ತೀಯ? ಅವ ನೀ ಮನಿಗ್ ಹೋಗೋದ ವಾಜ್ಯ ಐತಿ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ?
ಎಲ್ಲವ.
ನಮ್ಮವ್ವ, ಮಮ್ಮಿ, ನಮ್ಮವ್ವ.
ಎಲ್ಲವ ಯಮ್ಮ, ಆರಾಮದಿಲ್ಲ?
ಹಾ.
ಹೋಗುವ ಬೆಟ್ಟಿ ನಂಬರ್ ಕೊಡ್ತೀನಿ.
ಯಾಕ ಯಾಕ?
ಓಡಿ ಹೋಗಕ್ಕ.
ಹಾಯ್.
ನಮ್ಮ ಅಜ್ಜ ಅದಾನ.
ಹಾ ಹಾ.
ಏಯ್ ಏಯ್, ಅಜ್ಜಿಲ್ಲ ಅಂತ ನೋಡಲ್ಲಿ, ಸೈಟ್ ಖಾಲಿ ಐತದ.
ಯಾ ನೋಡಲ್ಲ ಮೈನ ಆತ.
ಎಲ್ಲವ? ಹಾ ಹಾ.
ಬರುದಿಲ್ಲ? ನೀ ಬರ್ಲಿಲ್ಲ ಅಂದ್ರೆ ಕಡೆಗೆ ನಿಮ್ ತಂಗಿಯರ ಕಳ್ಸ.
ಇಲ್ಲ.
ಯಾರಿಗೂ ಇಲ್ಲ. ಹಾ, ಯಾರಿಗ್ ಕಳ್ಸೋದಿಲ್ಲ.
ಬರ್ದಿಲ್ ಬಾ.
ಆಕೆ ಏನೇನ ತನ್ನ ಹಳೆ ಸ್ಟೋರಿ ಹೇಳತ್ತಾಳಾಕಿ.
ಬಾ, ಕಳ್ಸುದಿಲ್ ಬಾ ನಾವು.
ಬೇ ಎಲ್ಲಮ್ಮ, ನಾ ಹೇಳುದ್ ಪೂರ ಕೇಳಿಲ್ಲ, ಸಮಾಧಾನವಾಗಿರ ಇರು. ಅಯ್ಯೋ, ತ್ಯಾಕ್ ಬಿಡುತ್ತೆ ಒಲೆವ. ಎಟ್ಟು ಬರಿಗಟ್ಟು ನಿನ್ನ ನೀ. ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಬರಿಗಟ್ಟ ಭರತ್ ಅವರ ಕಂಠ ಸಿರಿಯಲ್ಲಿ. ಭರತ್.
10 ಬಾರ ಬಂಡಿ ಅದು. ಈ ಕಂದ ಹಾಡು 10 ಬಾರ ಬಾ.